ಸತತವಾಗಿ ನಡೆದು ಬರುವಂತ ಈ ಧರ್ಮ ಕಾರ್ಯವನ್ನ ಇವತ್ತ ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನದಲ್ಲಿ ಸಮಾರೋಪ ಸಮಾರಂಭ. ಅರವತ್ತು ವರ್ಷಗಳನ್ನ ನಮ್ಮ ಜೀವನದಲ್ಲಿ ಅರವತ್ತು ವರ್ಷಗಳು ಯಾವ ರೀತಿ ಕಳೆದಿವೆ ಅಂತಕ್ಕಂಥದ್ದೇ ಗೊತ್ತಾಗ್ಲಿಲ್ಲ. ಮನುಷ್ಯನ ಬದುಕು ಬಹಳ ಕ್ಷಣಿಕವಾಗಿರುವಂತ ಬದುಕು. ಅಂತ ಬದುಕಿನಲ್ಲಿ ಅರವತ್ತು ವಸಂತಗಳನ್ನ ಕಳೆದಿರ್ತಕ್ಕಂಥದ್ದು. ಬಹುಶಃ ನಮ್ಮ ಶ್ರೀಮಠಕ್ಕೆ ಬಂದ ಮೇಲೆ ಈ ಮಠದ ಉತ್ತರಾಧಿಕಾರಿ ಆದ್ಮೇಲೆ, ಈ ಮಠದ ಮಠಾಧಿಪತಿ ಆದ ಮೇಲೆ ಬಹುಶಃ ಈ ಮಠಕ್ಕೆ ಯಾವುದೇ ರೀತಿಯಿಂದ ಬಹಳಷ್ಟು ಆಸ್ತಿಯನ್ನಿರಲಿಲ್ಲ, ಬಹಳಷ್ಟು ಸಂಪತ್ತಿರಲಿಲ್ಲ. ಬಹುಶಃ ಈ ಮಠಕ್ಕೆ ನಾವು ಬಂದ ಮೇಲೆ ಎಲ್ಲವೂ ಖಾಲಿಯಾಗಿರುವಂತ ಮಠ ಇದು. ಅಂತ ಖಾಲಿ ಇರುವಂತ ಮಠಕ್ಕ ಒಬ್ಬ ಸ್ವಾಮಿನ ಆಗ್ಬೇಕಾದ್ರೆ, ಸ್ವಾಮಿ ಮಾಡಬೇಕಾದ್ರೆ, ಮಠಾಧೀಶ ಮಾಡಬೇಕಾದ್ರೆ ಇವತ್ತಿನ ದಿನಮಾನದಲ್ಲಿ ಬಹಳ ಕಷ್ಟ. ಮಠಗಳಿಗೆ ಸ್ವಾಮಿಗಳು ಆಗ್ಬೇಕಾದ್ರೆ ಬಹಳಷ್ಟು ಜನ ವಿಚಾರ ಮಾಡಿ ಮಠಕ್ಕೆ ಸ್ವಾಮಿಗಳಾಗುವಂತ ಪರಿಸ್ಥಿತಿ ಇವತ್ತಿನ ಇಂದಿನ ದಿನಮಾನದಲ್ಲಿ. ಖಾಲಿ ಇರುವಂತ ಮಠಕ್ಕೆ ಯಾರೂ ಹೋಗೋದಿಲ್ಲ. ಆದ್ರೆ ಇದು ಪುತ್ರವರ್ಗ ಪರಂಪರೆಯಲ್ಲಿ ಬರುವಂತ ಉಜ್ಜಯಿನಿ ಪೀಠದ ಶಾಖಾ ಮಠವಾಗಿರುವುದರಿಂದ ಈ ಮಠದ ಪರಂಪರೆಯನ್ನ, ಈ ಮಠದ ಸಂಸ್ಕಾರ ಮತ್ತು ಈ ಮಠದ ಸಂಸ್ಕೃತಿಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು, ಅದು ಜೀವಂತವಾಗಿ ಇಡಬೇಕು ಅನ್ನುವಂಥ ಏಕೈಕ ಒಂದು ಉದ್ದೇಶದಿಂದ ಆ ಮಠಕ್ಕೆ ಬಂದಿರತಕ್ಕಂಥದ್ದು. ಮಠಕ್ಕೆ ಅಷ್ಟು ಹೃದಯ ಶ್ರೀಮಂತಿಕೆಯ ಆಸ್ತಿಯಿಂದ ಆ ಮಠವನ್ನು ರಕ್ಷಣೆ ಮಾಡಿಕೊಂಡು ಬಂದಿರುವಂತ ಕುಟುಂಬಗಳು, ಶಿಷ್ಯ ಪರಂಪರೆಗಳು. ನಾವು ಬಂದ ಸಮಯದಾಗ ನಮ್ಮ ಕೀರಣಿಗೆ ಅಪ್ಪಗಳು ಆಲ್ಮೇಲ ಅಜ್ಜವ್ರು ಹೇಳಿದ್ರು, ಬಹುಶಃ ನಮ್ಮ ಮಠಕ್ಕೆ ಬಂದಾಗ ಅವರೆಲ್ಲ ನಮ್ಮ ಕೀರಣಿಗೆ ಅಪ್ಪಗಳು, ನಾವು ಕಲಬುರಗಿ ಜಿಲ್ಲೆ ಒಳಗೆ ಮೂರೇ ಮೂರು ಜನ ಸ್ವಾಮಿಗಳು ಇದ್ದಿದ್ದವು ನಾವು. ಮೊದಲ ಕಲಬುರಗಿ ಜಿಲ್ಲೆ ಒಳಗ ಒಂದು ಕೀರಣಿಗೆ ಮಠದವರು, ಒಂದು ಮಾಜನ ಮಠದವರು, ಒಂದು ಸರಡಿಗೆ ಮಠದವರು, ಮೂರೇ ಜನ ಲುಂಗಿ ಉಟ್ಕೊಂಡು ಅಡ್ಡಾಡ್ತಿದ್ದವು ಕಲಬುರಗಿ ಜಿಲ್ಲೆದಾಗ.
ಅಂತ ಪರಿಸ್ಥಿತಿ ಒಳಗ ಕಿರಣಿಗೆ ಅಪ್ಪಗಳು ಹೇಳ್ದಂಗ ನಮ್ಮ ಮಠದಲ್ಲಿ ಏನಿರ್ಲಿಲ್ಲ. ಬಹುಶಃ ಜೋರಾಗಿ ಮಳಿ ಬಂತಂದ್ರೆ ಸೋರ್ತಿತ್ತು. ಅಂಗಳದಲ್ಲಿ ಸೆಗಣಿ ರಾಡಿ ಇರ್ತಿತ್ತು, ಕೂಡಕ್ಕ ಜಾಗ ಇರ್ತಿದ್ದಿಲ್ಲ. ಅಂತ ಒಂದು ಕಷ್ಟದ ಪರಿಸ್ಥಿತಿ, ಕಷ್ಟ ಮತ್ತು ಸುಖ, ಜೀವನದಲ್ಲಿ ಕಷ್ಟ ಮತ್ತು ಸುಖವನ್ನ ಅನುಭವಿಸಿ ಅರವತ್ತು ವರ್ಷಗಳನ್ನ ಕಳೆದಿರ್ತಕ್ಕಂಥದ್ದು. ಅಂತ ಮಧ್ಯದಲ್ಲಿ ಸ್ವಾಮಿಯ ಬದುಕಿನ ಬಗ್ಗೆ ಬಹಳ ಜನ ಹೇಳಿದರು. ಜಗತ್ತಿದಾಗ ನಮ್ಮ ಜಂಗಮರು ಯಾರಾದರೂ ಮಕ್ ಮಠಕ್ಕೆ ಮಕ್ಕಳು ಕೊಡ್ಬೇಕಾದ್ರ, ಮಠಕ್ಕೆ ಸ್ವಾಮಿ ಮಾಡ್ಬೇಕಾದ್ರ ಅದು ತ್ಯಾಗದ ಬದುಕು ಯಾರಾದರೂ ಜೀವನದಲ್ಲಿದ್ರೆ ಅದು ಜಂಗಮರ ವೀರ ಮಹೇಶ್ವರರ ಕುಟುಂಬದಲ್ಲಿದೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ನೀವ್ ಯಾರ ಮಕ್ಕಳಿಗೆ ಸನ್ಯಾಸಿ ಮಾಡ್ತೀರಂದ್ರ ಎಲ್ಲರ ಹೋಟೆಲ್ದಾಗ ನೌಕರಿ ಇಡ್ತೀವಿ, ಎಲ್ಲರ ಕೂಲಿ ಮಾಡಕ್ ಕಳಿಸ್ತೀವಿ, ಆದ್ರೆ ಸನ್ಯಾಸಿ ಮಾತ್ರ ನಮ್ಮ ಮಕ್ಕಳಿಗೆ ಮಾಡಲ್ಲ ಅಂತಕ್ಕಂಥದ್ದು ಎಲ್ಲರಲ್ಲಿ ತಲೆಯಾಗಿರ್ತಕ್ಕಂಥದ್ದು. ಆದ್ರೆ ನಮ್ಮ ಮಠಕ್ಕ ಉತ್ತರಾಧಿಕಾರಿಯನ್ನ ಮಾಡ್ಕೊಳ್ಬೇಕಂದ್ರೆ ಇವತ್ತ ಅವರು ನಮ್ಮ ಕುಟುಂಬದ ಪರಿವಾರದವ್ರಿಗೆ ಕೇಳಿದಾಗ ಸರಳಾಗಿ ನಮ್ಮ ಎಲ್ಲ ಮಠದ ಶಿಷ್ಯರು ಹೋಗಿ ಅವರಿಗೆ ಉತ್ತರಾಧಿಕಾರಿ ಮಾಡ್ತೀವಿ ಅಂತ ಕೇಳ್ಕೊಂಡ್ರೆ ಅವರೆಲ್ಲ ಒಪ್ಕೊಂಡ್ರು, ನಾವು ಇಂಥವ್ನಿಗೆ ಕೊಡ್ತೀವಿ ಅಂತೇಳಿ. ಅವ್ರು ಕೊಡ್ತೀನಿ ಅಂತ ಕೇಳ್ಕೊಂಡಾಗ ನನಗೂ ಸ್ವಲ್ಪ ಕೆಟ್ಟಾಯ್ತು. ಯಾಕೆ ಕೆಟ್ಟಾಯ್ತು ಅಂದ್ರ ಅವರು ಮಗುವನ್ನು ಕೊಟ್ಟಂತ ತಂದೆ ತಾಯಿಗೆ ಏಕೆ ಏಕೈಕ ಪುತ್ರ ಅವ, ಒಬ್ಬನೇ ಒಬ್ಬ ಮಗ ಅವ. ಒಬ್ಬ ಮಗನಿಗೆ ಯಾರ ಸನ್ಯಾಸಿ ಮಾಡಕ್ ಯಾರ ಸಂತೋಷ ಪಡ್ತಾರ, ಕೊಡ್ತಕ್ಕ ಒಪ್ಪಗೋತಾರನ್ರಿ ಯಾರ? ಒಂದ್ ನಾಲ್ಕು ಮಕ್ಕಳು ಇದ್ದು ಅಂದ್ರೆ ಒಂದಕ್ಕೆ ಸನ್ಯಾಸಿ ಮಾಡ್ತಾರ, ಒಂದಕ್ಕೆ ಎಲ್ಲರ ನೌಕರಿ ಕಳಿಸ್ತಾರ, ಒಂದು ಕೂಲಿ ಮಾಡಕ್ ಕಳಿಸ್ತಾರ, ಎಲ್ಲರ ಒಂದು ಹೋಟೆಲ್ದಾಗ ನೌಕರಿ ಮಾಡಕ್ ಕಳಿಸ್ತಾರ. ಆದ್ರೆ ಏಕೈಕ ಪುತ್ರವಾಗಿರುವಂತ ಆ ಬಸವರಾಜ ಕುಟುಂಬದ ಸದಸ್ಯರು ಒಬ್ಬನೇ ಒಬ್ಬ ಮಗ ಅದನ ಕೇಳದ ತಕ್ಷಣ ಕೊಟ್ರಲ್ಲ, ಅದು ಒಂಥರ ನಮಗೂ ಸ ಸಂಕಟ ಆದ್ರೂ ಕೂಡ ಒಂದು ಖುಷಿ ಕೊಡುವಂತದ್ದು ಮಾತು. ಯಾಕಂತ ಕೇಳ್ಕೊಂಡ್ರೆ ಈ ಸಮಾಜಕ್ಕೆ ಒಬ್ಬ ಮಗನನ್ನ ದಾರಿ ಎರಿತಾರೆ, ಈ ಸಮಾಜಕ್ಕೆ ಒಬ್ಬ ಯೋಗ್ಯವಾದ ವಟುವನ್ನ ಕೊಡ್ತಾರೆ ಅಂದ್ರೆ ಬಹುಶಃ ಜಂಗಮರಲ್ಲಿ ಇರ್ತಕ್ಕಂಥ ಒಂದು ತ್ಯಾಗದ ಸಂಕೇತ ಎಷ್ಟಿದೆ ಅಂತಕ್ಕಂಥದ್ದು ಇವತ್ತು ನಾವು ನೀವು ಸಮಾಜದಲ್ಲಿ ವಿಚಾರ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಅದರಲ್ಲಿ ಇವತ್ತು ವಿಶೇಷವಾಗಿರುವಂತ ಈ ಅರವತ್ತನೇ ವರ್ಷದ ಷಷ್ಠಿ ಪೂರ್ತಿ ಸಮಾರಂಭದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಆ ವಟುವನ್ನ ಆಶೀರ್ವಾದ ರೂಪ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು ಇನ್ನೊಂದು ಸಂತೇಶ ಸಂತೋಷ. ಜಗದ್ಗುರು ಮಹಾಸನ್ನಿಧಿಯವರ ಸಮ್ಮುಖದಲ್ಲಿ, ಅವರ ಸಾನ್ನಿಧ್ಯದಲ್ಲಿ ಇವತ್ತು ಆ ವಟುವನ್ನ ಶ್ರೀಮಠಕ್ಕೆ ಸಿಕ್ಕಿರ್ತಕ್ಕಂಥದ್ದು ನಿಜವಾಗಿಯೂ ಆ ಮಠದ ಭಕ್ತರಿಗೆ ಒಂದು ಸುದೈವ, ಆ ಮಠದ ಭಕ್ತರಿಗೆ ಒಂದು ಪುಣ್ಯದ ಕೆಲಸ ಅಂತ ಹೇಳ್ಬೇಕಾಗ್ತದೆ. ಬಹುಶಃ ಆ ಮಗುವಿನ ಜವಾಬ್ದಾರಿ ಆ ಮಠದ ಪ್ರತಿಯೊಬ್ಬ, ಇವತ್ತು ಭೀಮಳ್ಳಿಯವರ ಕುಟುಂಬ ಹಿಡ್ಕೊಂಡು ಆ ಮಠದ ಶಿಷ್ಯರು ಎಲ್ಲರ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ ಬಹಳ ದೊಡ್ಡದಾಗಿರುವಂತ ಜವಾಬ್ದಾರಿ. ಆ ಸಣ್ಣದಾಗಿರುವಂತ ಮಗುವನ್ನ ಇವತ್ತೊಂದು ಪ್ರಭುತ್ವಕ್ಕೆ ಬರಬೇಕಾದ್ರೆ ಅದರ ಲಾಲನೆ ಲಾಪ ಪಾಲನೆ, ಅದರ ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಬ್ಬ ಆ ಮಠದ ಶಿಷ್ಯ ಪರಂಪರೆ, ಆ ಮಠಕ್ಕೆ ಸಂಬಂಧಪಟ್ಟಿರುವಂತ ಭಕ್ತ ಪರಂಪರೆ ಆ ಮಗುವಿನ ಮೇಲೆ ನಾನು ರಕ್ಷಣೆ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ನಿಮ್ಮ ರಕ್ಷಣೆ ಬಹಳ ದೊಡ್ಡದಾಗಿರುವಂಥದ್ದು ಇದೆ ಅಂತಕ್ಕಂಥ ಮಾತನ್ನ ಈ ಮಠದ ಶಿಷ್ಯರಿಗೆ ಹೇಳ್ಬೇಕಾಗ್ತದೆ. ಯಾಕೆ ಸಣ್ಣದಾಗಿರುವಂಥ ಮಗುವನ್ನ ಇನ್ನೂ ಅವನ ಪ್ರಭುತ್ವಕ್ಕೆ ಬರಬೇಕಾದ್ರೆ, ಅವನ ಪ್ರಾಯ ವಯಸ್ಸಿಗೆ ಬರಬೇಕಾದ್ರೆ ಸುಮಾರು ಇನ್ನೂ ಹತ್ತು ಹನ್ನೆರಡು ವರ್ಷ. ಆ ಹತ್ತು ಹನ್ನೆರಡು ವರ್ಷದ
ಷಷ್ಠಿ ಪೂರ್ತಿ ಸಮಾರಂಭ ಅಂದರೆ ಇವತ್ತಿಗೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಅವರು ಈ ಒಂದು ಮಠಕ್ಕೆ ಪೀಠಾಧಿಪತಿಗಳಾದ ನಂತರ ಇಪ್ಪತ್ತನೇ ವಯಸ್ಸಿನಲ್ಲಿ ಅವರು ಪೀಠಾಧಿಪತಿಗಳಾಗಿರ್ತಕ್ಕಂಥದ್ದು. ಅಂದಿನಿಂದ ಇಲ್ಲಿಯವರೆಗೂ ಕೂಡ ಇವತ್ತು ಕಾಯಕವೇ ಕೈಲಾಸ ಅಂತಲ್ಲಿ ಭಕ್ತರಲ್ಲಿ ಚೈತನ್ಯವನ್ನು ಮೂಡಿಸಿ ಕಲ್ಯಾಣ ನಾಡಿನ ಕಲ್ಪವೃಕ್ಷ ಶ್ರೀ ಶಟಸ್ಥಲ ಬ್ರಹ್ಮಿ ರಾವಣಸಿದ್ಧ ರೇವಣಸಿದ್ಧ ಶಿವಾಚಾರ್ಯರು ಒಬ್ಬ ವೀರಶೈವ ಧರ್ಮದ ತತ್ವಗಳನ್ನು ಹೇಳುವುದರ ಮೂಲಕ ಜನಸಾಮಾನ್ಯರ ಮನೆ ಮನೆಗಳಲ್ಲಿ ಬೆಳಕು ಚೆಲ್ಲಿದರು. ಜ್ಞಾನದಾಸೋಹದ ಮೂಲಕ ಶ್ರೀ ಗುರು ಚಿಕ್ಕವೀರೇಶ್ವರ ಸಂಸ್ಥಾನ ಹಿರೇಮಠ ಪ್ರಸಿದ್ಧಿ ಪಡೆದಿರುವುದು ಎಲ್ಲರ ಮನೆ ಮಾತಾಗಿದೆ. ಇಂಥ ಒಂದು ಪರಮ ಪೂಜ್ಯರು ಬಹಳ ಸರಳ ಜೀವಿಗಳು. ಯಾರೇ ಕರೆದರೂ ಕೂಡ ಹಸನ್ಮುಖಿಯಾಗಿ ಅವರ ಮನೆಗೆ ಹೋಗಿ ಅವರ ಸಮಸ್ಯೆಗಳ ಅನೇಕ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಈ ಸಮಾಜದಲ್ಲಿ ಇವತ್ತು ಒಳ್ಳೆಯ ಕೆಲಸವನ್ನು ಮಾಡಿ ಇವತ್ತು ಕೂಡ ಎಲ್ಲರಿಗೂ ಕೂಡ ಹೆಸರಾಗಿದ್ದಾರೆ. ಅದೇ ಪ್ರಕಾರವಾಗಿ ಇವತ್ತು ನಮ್ಮ ಚಿಕ್ಕವೀರ ಸ್ವಾಮಿಗಳು ಅವರು ಕೂಡ ಪೀಠಾಧಿಪತಿಗಳಾಗಿ ಸನ್ಮಾನಿತಗೊಂಡರು. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರ ಏನು ತಂದೆ ತಾಯಿ ಕೂಡ ಮನೆಗೆ ಹೋಗಿ ಭೇಟಿ ಆಗ್ತಕ್ಕಂಥದ್ದಿಲ್ಲ. ಒಮ್ಮೆ ಮಠಕ್ಕೆ ಪೀಠಾಧಿಪತಿಗಳಾಗಿ ಆ ಒಂದು ಗದ್ದುಗೆಯನ್ನು ಸ್ವೀಕಾರ ಮಾಡಿದ ಮೇಲೆ ಇಡೀ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರೂ ತಂದೆ ತಾಯಿಗಳು. ಆ ರೀತಿ ಸಮಾಜಕ್ಕೆ ಒಳ್ಳೆ ಬೆಳಕನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಈ ಹಿಂದಿನ ನಮ್ಮ ಪಂಚಪೀಠಗಳು ಪರಂಪರೆಯಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ವರದಾನ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥದ್ದು.
ಮಠಗಳು, ಮಠಾಧೀಶರು, ಮಠಪತಿಗಳು, ಕೆಳಗಿನ ಮಠ, ಮೇಲಿನ ಮಠ, ತಗ್ಗಿನ ಮಠ, ಅನೇಕ ಮಠಗಳು ಹುಟ್ಟಿಕೊಂಡು ಮಠದಲ್ಲಿ ಒಬ್ಬ ಗುರುಗಳನ್ನ ಪೀಠಕ್ಕೆ ಕೂಡಿಸಿ ಆ ಪೀಠದಿಂದ ಈ ಮನಕುಲಕ್ಕೆ ಮೇಲೆ ಇದ್ದಕ್ಕಂಥ ಕೂರ್ತಕ್ಕಂಥ ಸ್ವಾಮಿಗಳು ಸಿಂಹಾಸನದಿಂದ ಕೆಳಗೆ ಹೋಗಿ ಓಣಿ ಓಣಿಗೆ ಹೋಗಿ ಗಂಟೆ ಬಾರಿಸುತ್ತಾ ಕಾಲಿಗೆ ಗಂಟೆ ಕಟ್ಟು ಕೈಯಲ್ಲಿ ಜೋಳಿಗೆ ಹಿಡಿದು ಭಕ್ತರ ಮನೆಗೆ ಹೋಗಿ ಏಳು ಭಕ್ತ ಐದು ಗಂಟೆ ಆಯಿತು ಎದ್ದು ನ್ಯಾಯ ಊಟ ತೆಗೆದುಕೊಂಡು ಹೊಲಕ್ಕೆ ಹೋಗಿ ಗಳೆ ಹೊಡಿ ಊಟಿ ಅಂತ ಹೇಳಿ ಮತ್ತು ಸಮಾಜದಲ್ಲಿರ್ತಕ್ಕಂಥ ಮನೆ ಮನೆಗೆ ಹೋಗಿ ಮನೆಯಲ್ಲಿ ಯಾವ ರೀತಿ ಇವತ್ತು ಆರಾಮಾಗಿದ್ದೀರಾ, ಏನಾದರೂ ತೊಂದರೆ ಇದೆ, ಮನೆಯಲ್ಲಿ ಅಣ್ಣ ತಮ್ಮಂದರ ಜಗಳ ಆಗಲಿ, ಗಂಡ ಹೆಂಡರ ಜಗಳ ಆಗಲಿ, ಅದನ್ನು ಕೂತು ಬಗೆಹರಿಸಿ ಒಳ್ಳೆ ಧರ್ಮದ ಸಂದೇಶವನ್ನು ಕೊಡ್ತಕ್ಕಂಥ ಮಠಗಳು.
ನುಂಗಿ ಇಡೀ ಬದುಕನ್ನ ಭಕ್ತ ಕುಲಕೋಟಿಗಾಗಿ ಸಮರ್ಪಣೆ ಮಾಡಿದವರು ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರು. ಅರವತ್ತು ವರ್ಷಗಳ ಸಂಭ್ರಮದಲ್ಲಿ ಅನೇಕ ಹಿರಿಯರಿದ್ದೀರಿ, ಭೀಮಾಶಂಕರ್ ಚಕ್ಕಿಯವರಿದ್ದೀರಿ, ಹೋಗಿಯವರಿದ್ದೀರಿ, ನಮ್ಮ ಔರಾದಿ ಗೌಡರಿದ್ದೀರಿ, ಅನೇಕ ಹಿರಿಯರಿದ್ದೀರಿ, ಭೀಮಳ್ಳಿ ಸಾವುಕಾರ ಇದ್ದೀರಿ. ಬಂಧುಗಳೇ, ಸೋರುವ ಮಠದಲ್ಲಿದ್ದರೂ ಕೂಡ ಸಾವಿರಾರು ಮನಸ್ಸುಗಳನ್ನ ಸೇರಿಸಿಕೊಂಡವರು ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರನ್ನು ನಾವು ಯಾರು ಮರಿಬಾರದು. ಬಹುತೇಕ ಒಬ್ಬ ಮಠಾಧಿಪತಿ, ಒಬ್ಬ ಸ್ವಾಮಿಗಳು ಹೇಗೆ ಸಮಾಜವನ್ನು ಬದಲಾವಣೆ ಮತ್ತು ಹಣಕ್ಕಾಗಿ, ಅಧಿಕಾರಕ್ಕಾಗಿ, ಅಂತಸ್ತಕ್ಕಾಗಿ ಅಥವಾ ತಮ್ಮ ವೈಯಕ್ತಿಕ ಏಳಿಗೆಗಾಗಿ ಸ್ವಾಮಿಗಳನ್ನ ಇದನ್ನ ಮಠ ಬಳಸ್ಕೊಳ್ಳಿಲ್ಲ. ಮಠ ಸಮಾಜಕ್ಕಾಗಿ, ನಮ್ಮ ನಿಮ್ಮೆಲ್ಲರ ಬದುಕಿಗಾಗಿ, ಈ ನಾಡಿನ ಏಳಿಗೆಗಾಗಿ ಹಗಲಿರುಳು ಶ್ರಮಿಸಿ ಇವತ್ತು ಸ್ವಾಮಿತ್ವಕ್ಕೆ ಒಂದು ಹೊಸ ಭಾಷೆ ಬರೆದವರು ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯ. ನಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಬಡತನದ ಮಧ್ಯೆ ಬೆಳೆದು ಅನಂತ ಕಷ್ಟಕೋಟೆಗಳನ್ನು ನುಂಗ್ಕೊಂಡು ನಮ್ಮ ಹಸನಾದ ಬದುಕನ್ನ ನಾವು ಸಾಗಿಸ್ಬೇಕು. ಶಾಸಕರಿಂದ ಸನ್ಮಾನ್ಯ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ನೆಲೋಗಿಯವರು ವೇದಿಕೆಗೆ ಹಸ್ತಕದ ಮೇಲೆ ಹೊತ್ತುಕೊಂಡು ಸಮಾರಂಭದ ಕೇಂದ್ರ ಬಿಂದುಗಳು, ಮಾತೃ ಹೃದಯದ ಕರುಣಾಮೂರ್ತಿಗಳು.